ಸಂಡೇ ಇಬ್ರು ಫುಲ್ ಫೈಟಿಂಗ್ ಅಲ್ವಾ?
ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವಿಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇವತ್ತು ಬೆಂಡೆಕಾಯಿನ ಪಲ್ಯ ಮಾಡಿ ಚಪಾತಿ ಮಾಡ್ತಾ ಇದ್ದೀನಿ. ಇವತ್ತು ಕೆಲ್ಸಕ್ಕೆ ಬಂದಿದ್ದಾರೆ ದಾಳಿಂಬೆ ಕಟ್ ಮಾಡೋದಕ್ಕೆ ಅಂತ. ಅಂದರೆ ಎಕ್ಸ್ಟ್ರಾ ಕೊಂಬೆಗಳೆಲ್ಲ ಇರುತ್ತಲ್ಲ, ಅದನ್ನು ಕಟ್ ಮಾಡಿ ತೆಗಿತಾರೆ. ಆವಾಗವಾಗ 3 ತಿಂಗಳಿಗೊಂದ್ಸಲ, 2.5 ತಿಂಗಳಿಗೊಂದ್ಸಲ ಕಟ್ ಮಾಡಿ ತೆಗಿತಾ ಇರ್ತಾರೆ. ಇವತ್ತು ಕೂಡ ಬಂದಿದ್ದಾರೆ. ಹಾಗಾಗಿ ತಿಂಡಿ ಮಾಡ್ತಾ ಇದ್ದೀನಿ, ಚಪಾತಿ ಬೆಂಡೆಕಾಯಿನ ಪಲ್ಯ. ಹಸಿರು ಮೆಣಸಿನ್ಕಾಯ್ದು ತುಂಬ ಹಾಕಿದ್ರೂ ಕೂಡ ಖಾರನೇ ಆಗೋದಿಲ್ಲ. ಇದರಲ್ಲಿ ಬೇಕಾದರೆ ಬೋಂಡ ಮಾಡ್ಬೋದು, ಅಷ್ಟು ಖಾರ ಕಡಿಮೆ ಇದೆ ಈ ಮೆಣಸಿನ್ಕಾಯಿಲಿ. ಹಾಗಾಗಿ ಸಣ್ಣದಾಗಿ ಪೀಸ್ ಮಾಡಿ ಹಾಕಿದ್ದೀನಿ. ಬೆಂಡೆಕಾಯಿನ ತೊಳೆದು ಸಣ್ಣದಾಗಿ ಪೀಸ್ ಮಾಡಿ ಎಣ್ಣೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಒಂದು 10 ನಿಮಿಷ 10 ನಿಮಿಷದ ಮೇಲೇ ಫ್ರೈ ಮಾಡಿದ್ದೀನಿ ಅಂತ ಹೇಳ್ಬೋದು. ಎಣ್ಣೆ ಜಾಸ್ತಿ ಹಾಕಿದ್ದೀನಿ, ಹಾಗಾಗಿ ಕಪ್ಪಾಗಿಲ್ಲ ಅಷ್ಟೇ. ಎಣ್ಣೆ ಹಾಕ್ತಲೇ ಹಾಗೆ ಹುರಿದ್ರೆ ಕಪ್ಪಾಗಿ ಕಾಣಿಸುತ್ತೆ. ಬೆಂಡೆಕಾಯಿನ ಚೆನ್ನಾಗಿ ಹುರಿದಿಲ್ಲ ಅಂತಂದರೆ ಲೋಳೆ ಥರ ಆಗುತ್ತೆ. ಕೆಲವ್ರಿಗೆ ಅದು ಇಷ್ಟ ಆಗೋದಿಲ್ಲ. ಹಾಗಾಗಿ ಇವತ್ತೊಂದು ಇಂಗ್ರೀಡಿಯೆಂಟ್ಸ್ ಹೇಳ್ತೀನಿ, ಅದನ್ನು ಹಾಕಿ ಮಾಡಿದರೆ ಬೆಂಡೆಕಾಯಿ ಲೋಳೆ ಅಂತ ಅನಿಸೋದಿಲ್ಲ ಪಲ್ಯ ಮಾಡಿದಾಗ. ಇವಾಗ ಟೊಮೊಟೊ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಒಂದೆರಡು ಸ್ಪೂನ್ ಆಗುವಷ್ಟು ಹುಣಸೆಹಣ್ಣಿನ ರಸ ಕೂಡ ಆ್ಯಡ್ ಮಾಡ್ತೀನಿ. ಹಾಗೆ ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಹಾಕ್ತಾ ಇದ್ದೀನಿ. ಹುಣಸೆಹಣ್ಣಿನ ರಸ ಹಾಕೋದ್ರಿಂದ ಬೆಂಡೆಕಾಯಿನ ಪಲ್ಯ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ, ಹಾಗೆ ಲೋಳೆ ಅಂತ ಅನಿಸೋದಿಲ್ಲ. ಏನಾದರೂ ಸ್ವಲ್ಪ ಕಡಿಮೆ ಹುರಿದ್ರೆ ಬೆಂಡೆಕಾಯಿ ಲೋಳೆ ಅನಿಸುತ್ತಲ್ಲ, ಹಾಗಾಗಿ ಹೇಳ್ತಾ ಇದ್ದೀನಿ. ಅದು ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಟ್ರೈ ಮಾಡಿ, ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು. ರೊಟ್ಟಿ ಜೊತೆ, ಚಪಾತಿ ಜೊತೆ ತುಂಬ ಚೆನ್ನಾಗಿರುತ್ತೆ. ಇವತ್ತು ಚಪಾತಿ ಮಾಡ್ತಾ ಇದ್ದೀನಿ. ಟೊಮೊಟೊ ಹಣ್ಣನ್ನೆಲ್ಲ ಚೆನ್ನಾಗಿ ಸ್ಮ್ಯಾಶ್ ಆಗೋವರೆಗೂ ಕೂಡ ಫ್ರೈ ಮಾಡ್ಕೊಂಡಿದ್ದೀನಿ. ಈಗ ಉಪ್ಪು ಹಾಕಿದ್ದೀನಲ್ಲ, ಹಾಗಾಗಿ ಬೇಗನೆ ಬೆಂದೋಗುತ್ತೆ ಟೊಮೊಟೊ. ಉಪ್ಪು ಹಾಕಿಲ್ಲ ಅಂದರೆ ಸ್ವಲ್ಪ ಟೈಮ್ ಜಾಸ್ತಿ ತೊಗೊಳುತ್ತೆ. ಕಲರ್ಗೆ ಸ್ವಲ್ಪ ಅರಿಶಿನದ ಪುಡಿ, ಸ್ವಲ್ಪ ಗರಂ ಮಸಾಲ, ಹಾಗೆ 1 ಸ್ಪೂನ್ ಆಗುವಷ್ಟು ಧನಿಯಾ ಪುಡಿ, ಹಾಗೆ ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ತಾ ಇದ್ದೀನಿ. ಹಾಗೆ ಹಸಿಕಾಯಿ ತುರಿ ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದು. ನಂತರ ಹುರಿದಿಟ್ಕೊಂಡಿರುವಂತಹ ಬೆಂಡೆಕಾಯಿ ಹಾಕ್ಕೊಂಡು ಎಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಬೆಂಡೆಕಾಯಿನ ಪಲ್ಯ ರೆಡಿ ಆಗುತ್ತೆ. ಇದಕ್ಕೆ ಬೇಕಾದರೆ ಒಂದು ಸ್ವಲ್ಪ ನೀರನ್ನು ಹಾಕಿ ಚೆನ್ನಾಗಿ ಅದನ್ನು ಫ್ರೈ ಮಾಡಿ ನಂತರ ಬೆಂಡೆಕಾಯಿ ಕೂಡ ಹಾಕ್ಬೋದು, ಅಥವಾ ಇದೇ ರೀತಿಯಾಗಿ ಡೈರೆಕ್ಟಾಗಿ ಕೂಡ ಹಾಕ್ಬಹುದು. ಕೆಲವ್ರು ಏನು ಮಾಡ್ತಾರೆ ಅಂತಂದರೆ ಬೆಂಡೆಕಾಯಿನ ಸಪ್ರೇಟಾಗಿ ಹುರಿಯೋದಿಲ್ಲ, ಒಗ್ಗರಣೆಯಲ್ಲೇ ಫ್ರೈ ಮಾಡ್ತಾರೆ. ಆ ಥರ ಮಾಡಿದರೆ ಟೇಸ್ಟ್ ಅಷ್ಟು ಚೆನ್ನಾಗಿ ಬರೋದಿಲ್ಲ ಅಂತ ಅನಿಸುತ್ತೆ ನನಗೆ. ಹಾಗಾಗಿ ಈ ಥರ ಸಪ್ರೇಟಾಗಿ ಹುರಿದು ನಂತರ ಪಲ್ಯದ ರೀತಿಯಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ತೀನಿ. ಈ ಟೇಸ್ಟ್ ನನಗೆ ಇಷ್ಟ ಆಗುತ್ತೆ ಆ ಟೇಸ್ಟ್ಗಿಂತ. ಒಬ್ಬೊಬ್ಬರು ರುಚಿ ಒಂದೊಂದು ಥರ ಬರುತ್ತೆ. ನಾನು ಈ ರೀತಿಯಾಗಿ ಮಾಡ್ತೀನಿ, ನನಗೆ ಈ ರೀತಿ ಮಾಡಿದರೆ ಇಷ್ಟ ಆಗುತ್ತೆ. ನೋಡಿ, ಈಗ ಬೆಂಡೆಕಾಯಿನ ಪಲ್ಯ ರೆಡಿ ಆಯಿತು. ಚಪಾತಿ ಮಾಡಿದೆ, ಬೆಳಗಿನ ತಿಂಡಿ ಆಯಿತು. ತಿಂಡಿ ಎಲ್ಲ ಮಾಡಿ ತಿಂಡಿ ಕೊಟ್ಟು ಕಳಿಸ್ದೆ. ನಿನ್ನೆ ನೈಟೇ ನಮ್ಮ ಮನೆಗೆ ಬಂದು ಉಳ್ಕೊಂಡಿದ್ರು. ಬೆಳಗ್ಗೆ ಬೇಗನೆ ಹೋಗ್ತಾರೆ, 6 ಗಂಟೆ ಅಷ್ಟರಲ್ಲೆಲ್ಲ ತೋಟಕ್ಕೆ ಹೋಗ್ತಾರೆ ಕಟ್ ಮಾಡೋದಕ್ಕೆ ಅಂತ. ಬೆಳಗ್ಗೆನೇ ಕಾಫಿ ಎಲ್ಲ ಮಾಡಿಕೊಟ್ಟೆ, ಕಾಫಿ ಕುಡಿದು ಹೋಗಿದ್ರು. ಈಗ 9 ಗಂಟೆಗೆ ತಿಂಡಿ ಎಲ್ಲ ಕೊಟ್ಟು ಕಳಿಸ್ದೆ. ಈಗ ತರಕಾರಿನೆಲ್ಲ ತರಿಸಿದ್ದೆ, ಅದನ್ನೆಲ್ಲ ಇವಾಗ ತುಂಬ್ಕೊಳ್ತಾ ಇದ್ದೀನಿ. ಒಂದು ವಾರಕ್ಕೆ ಎಷ್ಟು ಬೇಕೋ ಅಷ್ಟು ತರಕಾರಿಗಳನ್ನು ತರಿಸ್ಕೊಳ್ತೀನಿ. ಅದರಲ್ಲಿ ಯಾವುದು ಫಸ್ಟು ತರಕಾರಿ ಹಾಳಾಗುತ್ತೆ ಅಂಥ ತರಕಾರಿಗಳನ್ನೆಲ್ಲ ಅಡುಗೆ ತಿಂಡಿಗೆ ಬಳಸ್ಕೊಳ್ತೀನಿ. ಯಾವುದು ಜಾಸ್ತಿ ದಿನ ಇರುತ್ತೆ ಅದನ್ನು ಲಾಸ್ಟ್ವರೆಗೂ ಬಿಟ್ಕೊಳ್ತೀನಿ. ಒಂದು ವಾರ ಲಾಸ್ಟಿಗೆ ಇನ್ನೊಂದು ದಿನ 2 ದಿನ ಇರುತ್ತಲ್ಲ ಅಂಥ ದಿನ ಖಾಲಿ ಮಾಡ್ಕೊಳ್ತೀನಿ. ತರಕಾರಿ ಎಲ್ಲ ಖಾಲಿ ಆಯಿತು ಅಂತಂದರೆ ನಮ್ಮ ಮನೆಯಲ್ಲಿ ಜಾಸ್ತಿ ಮಾಡೋದೇ ಬಸ್ಸಾರು ಅಥವಾ ಮಜ್ಜಿಗೆ ಸಾಂಬಾರು, ಹಾಗೆ ಮೊಸರುಳಿ ತಂಬುಳಿ ಆ ಥರ ರೆಸಿಪಿಗಳನ್ನು ಮಾಡ್ತೀವಿ. ಹಸಿ ಬಜ್ಜಿ, ಕಾಯಿಸೋ ಬಜ್ಜಿ ಅದು ಚೆನ್ನಾಗಿರುತ್ತೆ. ತರಕಾರಿ ಏನು ಇಲ್ಲ ಅಂತಂದಾಗ ಆ ರೀತಿಯಾಗಿ ಟ್ರೈ ಮಾಡ್ಬೋದು. ಟೈಮ್ ಇಲ್ಲ ಅಂತ ಅಂದಾಗ ಈಗ ತರಕಾರಿಗಳನ್ನೆಲ್ಲ ಜೋಡಿಸ್ಕೊಳ್ತಾ ಇದ್ದೀನಿ. ನಮ್ಮ ಮನೇಲಿ ತರಕಾರಿ ತರಿಸಿದಾಗ ಅದರಲ್ಲಿ ಏನಿರುತ್ತೋ ಇಲ್ವೋ ಗೊತ್ತಿಲ್ಲ, ಕ್ಯಾರೆಟು ಬೀಟ್ರೋಟ್ ಅಂತೂ ಮಿಸ್ ಇಲ್ಲದೆ ಇದ್ದೇ ಇರುತ್ತೆ. ನನಗೆ ಬೀಟ್ರೋಟ್ ಪಲ್ಯ ಅಂದರೆ ಇಷ್ಟ, ಲಡ್ಡುಗೆ ಕ್ಯಾರೆಟ್ ಅಂದರೆ ಇಷ್ಟ. ಅವೆರಡೂ ನನಗೆ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ಪ್ರತಿ ವಾರನೂ ಕೂಡ ಅದನ್ನು ತರಿಸ್ತೀನಿ. ಹಾಗೆ ಗೆಣಸು ಕಡಲೆಕಾಯಿ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಗೆಣಸು ಮತ್ತು ಕಡಲೆಕಾಯಿ ಎರಡೂ ಕೂಡ ಮಕ್ಕಳಿಗೆ ಹೊರಗಡೆ ಚಿಪ್ಸು, ಬೋಟಿ, ಕುರ್ಕುರೆ ಆ ಥರ ತಂದು ಕೊಡೋದಕ್ಕಿಂತನೂ ಕಡಲೆಕಾಯಿ ಕೊಟ್ಟರೆ ಒಳ್ಳೆಯದು. ಎಲ್ಲರಿಗೂ ಗೊತ್ತು ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದು ಕಡಲೆಕಾಯಿ ಅಂತ. ಹಾಗೆ ಗೆಣಸು ಕೂಡ ತುಂಬಾ ಒಳ್ಳೆಯದು. ಹಾಗಾಗಿ ಗೆಣಸಿನ ಸೀಸನ್ ಬಂತು ಅಂತ ಅಂದರೆ ನಮ್ಮ ಮನೇಲಿ ಪ್ರತಿ ವಾರನೂ ಕೂಡ ಗೆಣಸನ್ನು ತರ್ತಾರೆ. ಹಾಗೆ ಎಕ್ಸ್ಟ್ರಾ ತರಕಾರಿಗಳೆಲ್ಲ ಇತ್ತು, ಅದನ್ನೆಲ್ಲ ಸಪ್ರೇಟ್ ಟ್ರೇಗಳಿಗೆ ಹಾಕಿ ತುಂಬಿಟ್ಕೊಳ್ತಾ ಇದ್ದೀನಿ. ಎಲ್ಲದನ್ನು ಸಪ್ರೇಟಾಗಿ ಮಾಡಿ ಸ್ವಲ್ಪ ಕಾಳು ಸುಲ್ಕೊಳ್ಳೋದಿತ್ತು, ಹಸಿ ಕಾಳನ್ನು ಸುಲ್ಕೊಳ್ತಾ ಇದ್ದೀನಿ. ಎಲ್ಲ ಕೆಲಸ ಏನೇನು ಬೇಕು ಎಲ್ಲ ರೆಡಿ ಮಾಡಿಕೊಂಡು ಅಡುಗೆಗೆ ಎಷ್ಟು ಬೇಕು, ತಿಂಡಿಗೆ ಎಷ್ಟು ಬೇಕು ಅಷ್ಟನ್ನೆಲ್ಲ ತೆಕ್ಕೊಂಡು ಉಳಿದಿರೋದನ್ನೆಲ್ಲ ಇವಾಗ ಜೋಡಿಸ್ಕೊಳ್ತೀನಿ. ಹಾಗೆ ಜೋಳದ ತೆನೆ ಇದೆ, ಎಲ್ಲದನ್ನು ಕೂಡ ಸುಡಬೇಕು ಇವತ್ತು. ನನ್ನ ಮಕ್ಳಿಗೆ ತುಂಬ ಇಷ್ಟ, ಅದನ್ನು ಸುಟ್ಟರೂ ಚೆನ್ನಾಗಿರುತ್ತೆ ಅಥವಾ ಉಪ್ಪಾಕಿ ಬೇಯಿಸಿದ್ರೂ ಕೂಡ ಚೆನ್ನಾಗಿರುತ್ತೆ. ಎಲ್ಲ ಕ್ಲೀನ್ ಮಾಡಿಕೊಂಡು ಸಪ್ರೇಟಾಗಿ ಎಲ್ಲದನ್ನು ಕೂಡ ಎತ್ತಿಟ್ಟೆ. ಒಂದು ಸೋರೆಕಾಯಿ ಕೂಡ ಇದೆ, ಅದನ್ನು ಒಂದು ದಿವಸ ಪಲ್ಯ ಮಾಡಬೇಕು. ಹಾಗೆ ತುಂಬ ಸ್ಪೆಷಲ್ ಏನಂತ ಅಂದರೆ ನನ್ನ ವೀವರ್ ಅನ್ನೋದಕ್ಕಿಂತನೂ ಅವ್ರು ನನ್ನ ಜೊತೆ ತುಂಬಾ ಚೆನ್ನಾಗಿ ಮಾತಾಡ್ತಾರೆ, ನನ್ನ ಅಕ್ಕ ಅಂತಲೇ ಹೇಳ್ಬಹುದು. ಅವಾಗವಾಗ ಫೋನ್ ಮಾಡ್ತಾ ಇರ್ತಾರೆ, ನನಗೋಸ್ಕರ ಗಿಫ್ಟ್ ಕಳಿಸಿದ್ದಾರೆ. ಯೂಟ್ಯೂಬ್ ಫ್ಯಾಮಿಲಿಯಿಂದ ಬಂದಿರುವಂತಹ ಫಸ್ಟ್ ಗಿಫ್ಟ್ ಇದು. ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಹಾಗೆ ನಾನು ಅವ್ರ ಜೊತೆ ಮಾತಾಡುವಾಗ ಅಡ್ರೆಸ್ ಕೇಳಿದರು. ನಾನು ಆ ರೀತಿ ಏನೂ ಬೇಡ, ನೀವು ಇಷ್ಟು ಚೆನ್ನಾಗಿ ಮಾತಾಡ್ತೀರಾ, ಲಡ್ಡು ಅಂದರೆ ಅವ್ರಿಗೆ ತುಂಬ ಇಷ್ಟ ಅಂತೆ, ಲಡ್ಡು ಬಗ್ಗೆ ತುಂಬ ಕೇಳ್ತಾ ಇರ್ತಾರೆ, ನೀವಿಷ್ಟು ಪ್ರೀತಿ ಕೊಡ್ತಾ ಇದ್ದೀರಾ, ಹಾಗೆ ಇಷ್ಟೊಂದು ಸಪೋರ್ಟ್ ಮಾಡ್ತಾ ಇದ್ದೀರಾ, ಒಳ್ಳೊಳ್ಳೆ ಕಮೆಂಟ್ಸ್ ಹಾಕ್ತೀರಾ, ಇದೇ ದೊಡ್ಡ ಗಿಫ್ಟು ನಿಮ್ಮಿಂದ, ಇನ್ನೇನು ಬೇಡ ಅಂತ ಹೇಳಿದೆ. ಇಲ್ಲ ಇಲ್ಲ ಹಾಗನ್ನೂ ಆಗಿಲ್ಲ, ನಂಗೆ ಲಡ್ಡುಗೆ ಇಷ್ಟ, ನಂಗೆ ಲಡ್ಡು ಅಂದರೆ ಇಷ್ಟ, ಅದಕ್ಕೋಸ್ಕರ ನನಗೆ ಲಡ್ಡುಗೆ ಬಿಟ್ಟಿದ್ದದು, ಇಲ್ಲ ಅಂತ ಹೇಳ್ಬೇಡಿ ಪ್ಲೀಸ್ ಕೊಡಿ ಅಂತ ಕೇಳಿದರು. ಒಂದು 3-4 ಸಲ ಅಡ್ರೆಸ್ ಕೇಳಿದ ಮೇಲೆ ನಾನು ಅಡ್ರೆಸ್ ಹಾಕಿದ್ದು. ಆದರೆ ಲಡ್ಡುಗೇನೋ ಕಳಿಸ್ತಾರೆ, ಅವಳಿಗಿಷ್ಟ ಆಗೋ ಥರ ಅಂತ ನಾನು ಅಂದ್ಕೊಂಡಿದ್ದೆ. ಬಟ್ ಅಲ್ಲಿ ಬಂದಿದ್ದು ಫಸ್ಟು ನಂಗೆ ಸೀರೆ ಬಂದಿದೆ. ಹಾಗೆ ಫೋನ್ ಮಾಡಿ ಕೇಳಿದೆ ಅವರಿಗೆ, ನೀವು ನನಗೆ ಕಳಿಸ್ತೀರಂತ ನನಗೆ ಗೊತ್ತಿರಲಿಲ್ಲ, ಈ ರೀತಿ ಮಾಡಿದ್ದೀರಲ್ಲ ಅಂತ. ಅದಕ್ಕೆ ಅವ್ರು ಹೇಳಿದರು, ನನಗೆ ಅಕ್ಕ ತಂಗಿ ಯಾರಾದರೂ ಇದ್ದಿದ್ರೆ ಕಳಿಸ್ತಾ ಇರಲಿಲ್ವಾ, ನೀವು ನನ್ನ ತಂಗಿ ಅಂತ ಅಂದ್ಕೊಂಡು ಕಳಿಸಿದ್ದೀನಿ, ಅರಿಶಿನ ಕುಂಕುಮಕ್ಕೆ ಕರೆದಿದ್ರೆ ನೀವು ಬೆಂಗಳೂರು ತನಕ ಬರ್ತೀರಾ. ಹಾಗೆ ಅವ್ರ ಹೆಸರು ಪುಷ್ಪ ಅಂತ, ಅವರಿರೋದು ಬೆಂಗಳೂರಲ್ಲಿ, ಅಲ್ಲಿ ತನಕ ಕರೆದಿದ್ರೆ ನೀವು ಬರ್ತಾ ಇರಲಿಲ್ಲಲ್ವ, ಹಾಗಾಗಿ ಮನೆಗೇನೆ ಬಳೆ ಮತ್ತು ಸೀರೆ ಕಳಿಸಿದ್ದೀನಿ ಅಂತ ಅಂದರು. ಬಳೆ ಯಾಕೆ ಕಳಿಸಿದ್ದೀರಾ ಅಂತ ಕೇಳಿದ್ದಕ್ಕೆ, ಸೀರೆ ಕೊಟ್ಟರೆ ಬರೀ ಹೇಗೆ ಸರಿ ಹೋಗುತ್ತೆ, ಬಳೆನೂ ಕೊಡಬೇಕಲ್ವ ಅಂತ ಹೇಳಿದರು. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಅವರು ಗಿಫ್ಟ್ ಕಳಿಸಿದ್ದಾರೆ ಅಂತ ಅಲ್ಲ, ಅಷ್ಟು ಪ್ರೀತಿ ಕೊಡ್ತಾ ಇದ್ದಾರೆ. ನಾವು ಯಾರು ಅಂತಲೇ ಗೊತ್ತಿಲ್ಲ, ಡೈರೆಕ್ಟಾಗಿ ನಮ್ಮನ್ನು ನೋಡೂ ಇಲ್ಲ, ಕೂಡ ಗಿಫ್ಟ್ ಎಲ್ಲ ಕಳಿಸಿದ್ದಾರೆ.
ಆದರೂ
Thank you so much. ಹಾಗೆ ಲಡ್ಡುಗೆ ಇನ್ನು ಬಟ್ಟೆ ಬರೋದಿದೆ ಅಂತ ಹೇಳಿದ್ದಾರೆ. ಬಂದ ಮೇಲೆ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ ಏನು ಕಳಿಸಿದ್ದಾರೆ ಅಂತ. ಅವರು ಗಿಫ್ಟ್ ಕಳಿಸಿದ್ದಾರೆ ಅನ್ನೋದಕ್ಕಿಂತನೂ ಅಷ್ಟೊಂದು ಪ್ರೀತಿ ಕೊಡ್ತಾ ಇದ್ದಾರಲ್ಲ, ಅದಕ್ಕೆ ತುಂಬಾ ಖುಷಿ ಆಯಿತು.
ಎಷ್ಟು ಚೆನ್ನಾಗಿ ಬಿಟ್ಟವಲ್ವ ವೈಟು.
ನಾಳೆ ಕಲಿತೆ ಬಿಡು.
ಹಾಂ, ಒಂದು ಕ್ವಿಕ್.
ಇದು ಕೊಯ್ತೀನಿ ಬಿಡು. ಬೇಡ ಬಿಡು, ಇವು ಚೆನ್ನಾಗಿ ಕಲ್ತಾವ ನಾಳೆ. ಇವು ಕೊಯ್ತೀನಿ.
ಸ್ಕೂಲ್ ಬಿಡ್ತಾ ಇವತ್ತು? ಇದು ಸ್ಯಾಟರ್ಡೆ ವ್ಲಾಗ್ ಶೇರ್ ಮಾಡ್ತಾ ಇರೋದು. ಸ್ಯಾಟರ್ಡೆ ಅಕ್ಕ ತಂಗಿ, ಇನ್ನು ನಾಳೆ ಸ್ಯಾಟರ್ಡೆ ಸಂಡೇ ಇಬ್ಬರು ಫುಲ್ ಫೈಟಿಂಗ್ ಅಲ್ವಾ? <laughs> ಫೈಟಿಂಗ್ ಆಡ್ತೀರಾ? ಹ್ಞೂ ಅಂತೀಯಲ್ಲ.
ಮಜಾ ಫೈಟಿಂಗ್ ನೋಡಿ.
ಮಜಾ, ಫೈಟಿಂಗ್ ಮಜಾ. ಹೋಮ್ವರ್ಕ್ ಕೊಟ್ಟಿಲ್ವಾ?
ಕೊಡ್ತಾರೆ.
ಇನ್ನೇನು ಸೋಮವಾರ ಕನಕದಾಸ ಜಯಂತಿ, ಯಾವತ್ತೂ ಫಂಕ್ಷನ್ ಮಾಡಿಬಿಡ್ತಾರೆ.
ಹಾಂ, ಮಜಾ ರಜಾ
3 ದಿವಸ ಮಜಾ. ಏನಾದರೂ ನಮ್ಮ ಪ್ಲ್ಯಾನ್ ಪ್ರಕಾರ ಏನಾದ್ರೂ ಮಂಗಳವಾರ ಬುಧವಾರ ಧರ್ಮಸ್ಥಳಕ್ಕೆ ಹೊರಟ್ರೆ 5-6 ದಿನ ಮಜಾ,
ರಜಾ ಮಜಾ.
ರಜಾ ಮಜಾ. ಹೋಮ್ವರ್ಕ್ ಮುಗ್ಸಾಗಾದ್ರೆ ಇವತ್ತು ಮುಗಿಸ್ತೀಯಾ?
ಹ್ಞೂ ಈಸಿ ಹೋಮ್ವರ್ಕ್
ಜಾಸ್ತಿ ಕೊಟ್ಟಿಲ್ವಾ? 3 ದಿನ ರಜೆ ಜಾಸ್ತಿ ಕೊಡಬೇಕಿತ್ತಲ್ಲ.
ದಿನ ಕೊಡ್ತಾರಲ್ಲ ಆ ಥರ ಹೋಮ್ವರ್ಕ್ ಅಷ್ಟೇ, ಅಷ್ಟೂ ಇಲ್ಲ.
ಹಾಗೆ ಕೆಲವರು ವೀವರ್ಸ್ ಕೇಳ್ತಾ ಇದ್ದೀರಾ ಯಾಕೆ ಹೂವು ಪ್ರಸಾದದ ವೀಡಿಯೋನ ಹಾಕಿಲ್ಲ ಅಂತ. ನಾಳೆಯಿಂದ ಮತ್ತೆ ಶುರು ಮಾಡ್ತೀನಿ. ಕೆಲವು ಕಾರಣದಿಂದ ಕೇಳೋದಕ್ಕಾಗಿರಲಿಲ್ಲ, ನಾಳೆಯಿಂದ ಮತ್ತೆ ಕೇಳ್ತೀನಿ. ಹಾಗೆ ಇವತ್ತು ಬೆಳಗ್ಗೆ ಪೂಜೆ ಆಗಿರಲಿಲ್ಲ, ಹಾಗಾಗಿ ನಿತ್ಯ ಇವಾಗ ಸ್ಕೂಲ್ ಮುಗಿಸ್ಕೊಂಡು ಬಂದು ಸ್ನಾನ ಮುಗಿಸಿ ಮತ್ತೆ ಪೂಜೆ ಮಾಡ್ತಾ ಇರೋದು. ಫಸ್ಟು ಪೂಜೆ ಆಗಿದ್ದರೆ ಎಲ್ಲ ಸರಿ ಹೋಗೋದು. ಇವತ್ತು ಸ್ಕೂಲ್ ಬೇಗ ಇತ್ತಲ್ಲ, ಅಷ್ಟೊತ್ತಿಗೆ ನೆಲ ಎಲ್ಲ ಒರೆಸಿ ಎಲ್ಲ ಕ್ಲೀನ್ ಮಾಡಿ ಆಗಿರಲಿಲ್ಲ, ಹಾಗಾಗಿ ಲೇಟ್ ಆಯಿತು. ಸ್ಕೂಲಿಂದ ಬೇಗನೆ ಬರ್ತಾರೆ, 11, 11:30 ಅಷ್ಟರಲ್ಲೆಲ್ಲ ಬರ್ತಾರೆ. ಬರೋ ಅಷ್ಟರಲ್ಲಿ ಮನೆಯೆಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡಿದ್ದೆ. ಇವಾಗ ಬಂದು ಪೂಜೆ ಮಾಡ್ತಾ ಇರೋದು. ಮಕ್ಕಳು ಹೇಗೆ ಪೂಜೆ ಮಾಡಿದ್ರೂ ದೇವ್ರಿಗೆ ಇಷ್ಟ ಆಗುತ್ತೆ ಅಂತ ಹೇಳ್ತಾರೆ. ನನಗೂ ಕೂಡ ಅದು ನೋಡೋದೇ ಚೆಂದ, ಎಷ್ಟು ಚೆನ್ನಾಗಿ ಹೂ ಮುಡಿಸಿ ನಾನು ಪೂಜೆ ಮಾಡೋದನ್ನು ಚೆನ್ನಾಗಿ ಅಬ್ಸರ್ವ್ ಮಾಡಿರ್ತಾರೆ. ಫೋಟೋ ಒರೆಸಿ ಹೂ ಮುಡಿಸಿ ಗಂಧ ಇಟ್ಟು ಎಲ್ಲದನ್ನು. ಹಾಗೆ ರಾಯರಿಗೆ ತುಳಸಿ ಅಂದರೆ ಇಷ್ಟ ಅಂತ ತುಳಸಿ ಕುಯ್ಕೊಂಡು ಬಂದು ಒಂದೊಂದು ತುಳಸಿಯನ್ನು ಮುಡಿಸಿ ಚೆನ್ನಾಗಿ ಪೂಜೆ ಮಾಡಿದರು.
ಏನಾಯಿತು ಅಂತ ಗೊತ್ತಿಲ್ಲ. ಲಡ್ಡು ಚೆನ್ನಾಗೇ ಆಟ ಆಡಿದ್ಲು ಬೆಳಗ್ಗೆಯಿಂದ. ಸ್ನಾನ ಕೂಡ ಮಾಡಿಸ್ದೆ ನೋಡಿ. ಈಗ ಮಲಗಿಸ್ತಾ ಇದ್ದೀನಿ. ಮಲಗಿಸ್ತಾ ಕೂಡ ಚೆನ್ನಾಗೇ ಇದ್ಲು. ಆದರೆ ಒಂದು ಸ್ವಲ್ಪ ಹೊತ್ತು ಬಿಟ್ಟು ಬಂದು ನೋಡ್ತೀನಿ, ಲಡ್ಡುಗೆ ಸಿಕ್ಕಾಪಟ್ಟೆ ಜ್ವರ. ಏನಾಯಿತು ಅಂತ ಗೊತ್ತಿಲ್ಲ. ಮಲಗಿಸ್ದಾಗ ಚೆನ್ನಾಗೇ ಇದ್ದಾಳೆ, ಬೆಳಗ್ಗೆಯಿಂದ ಚೆನ್ನಾಗೇ ಆಟ ಆಡಿದ್ದಾಳೆ. ಮಲಗುವಾಗ ಬಾಳೆಹಣ್ಣು ತಿಂದಿದ್ಲು, ಹಾಗಾಗಿ ತುಟಿ ಸ್ವಲ್ಪ ವೈಟ್ ವೈಟ್ ಕಾಣಿಸ್ತಾ ಇದೆ. ಒಂದು ಸ್ವಲ್ಪ ಹೊತ್ತು ಬಿಟ್ಟು ಬಂದು ನೋಡಿದರೆ ಸಿಕ್ಕಾಪಟ್ಟೆ ಜ್ವರ, ಫುಲ್ ಬೇಯ್ತಾ ಇದ್ದಾಳೆ. ಒಂದು ಹಾಫ್ ಆನ್ ಅವರ್ ಬಿಟ್ಟು ಬಂದಿದ್ದೀನಿ ಅಷ್ಟೇ. ಯಾಕೋ ಎದ್ದು ಕೊರಗ್ತಾ ಇದ್ಲು ಅಂತ ಬಂದು ಮುಟ್ಟಿದರೆ ಜ್ವರ ಬಂದಿದೆ. ನೋಡ್ಬೋದು, ಅವಳು ನೋಡಿದರೆ ಗೊತ್ತಾಗ್ತಾ ಇದೆ ಅವಳಿಗೆ ಎಷ್ಟು ಸುಸ್ತಾಗ್ತಾ ಇದೆ ಅಂತ. ಸಿಕ್ಕಾಪಟ್ಟೆ ಸುಡ್ತಾ ಇದ್ಲು. ನನಗಂತೂ ನೋಡಿ ಶಾಕ್ ಆಯಿತು. ಬೆಳಗ್ಗೆ ಚೆನ್ನಾಗಿದ್ದಾಳೆ, ಮಧ್ಯಾಹ್ನ ಮಲಗಿಸ್ದಾಗ ಚೆನ್ನಾಗಿದ್ದಾಳೆ, ಇವಾಗ ಜ್ವರ ಬಂದಿದೆಯಲ್ಲ ಅಂತ. ಸಿರಪ್ ಇತ್ತು, ಸಿರಪ್ ಎಲ್ಲ ಮೊದಲೇ ತರಿಸಿ ಇಟ್ಕೊಂಡಿರ್ತೀನಿ, ಇಂಥ ಟೈಮಲ್ಲಿ ಅರ್ಜೆಂಟಿಗೆ ಬೇಕಾಗುತ್ತೆ ಅಂತ. ಖಾಲಿ ಆಗೋದಕ್ಕೆ ಬಂದಿದೆ. ಇವತ್ತು ಫಸ್ಟು ಸಿರಪ್ ತರಿಸ್ಬೇಕು ಎಲ್ಲದನ್ನು ಕೂಡ. ಹೇಗೋ ಸ್ವಲ್ಪ ಇತ್ತು, ಅದನ್ನೇ ಇವಾಗ ಹಾಕಿರ್ತೀನಿ. ತರೋವರೆಗೂ ಹೇಗೋ ಆಗತ್ತೆ. ಏನಾಯಿತು ಅಂತ ಗೊತ್ತಾಗಲಿಲ್ಲ, ಸಡನ್ನಾಗಿ ಜ್ವರ ಬಂದಿದೆ. ಏನೋ ಗೊತ್ತಿಲ್ಲ. ಸಿರಪ್ ಹಾಕಿದ್ದೀನಿ, ಸ್ವಲ್ಪ ಹೊತ್ತು ಬಿಟ್ಟರೆ ಸರಿ ಹೋಗುತ್ತೆ. ಹಾಗೆ ಜಾಸ್ತಿ ಜ್ವರ ಇದ್ದಿದ್ದರಿಂದ ಬಟ್ಟೆನ ತಣ್ಣೀರಲ್ಲಿ ನೆನೆಸಿ ತಲೆ ಮೇಲೆ ಹಾಕಿ ಸ್ವಲ್ಪ ಹೊತ್ತು ಬಿಟ್ಟಿರ್ತೀನಿ. ಆ ರೀತಿ ಮಾಡೋದ್ರಿಂದ ಬೇಗ ಜ್ವರ ಕಡಿಮೆ ಆಗುತ್ತೆ ಅಂತ. ಶೀತ ಆಗಲಿ, ತಲೆನೋವಾಗಲಿ, ಆಟ ಮಾಡ್ತಿದ್ದಾಗಲಿ ಯಾವುದೂ ಇಲ್ಲ. ನಿನ್ನೆ ವ್ಲಾಗಲ್ಲೂ ಕೂಡ ನೋಡಿದ್ದೀರಾ, ಚೆನ್ನಾಗಿ ಆಟ ಆಡಿದ್ದಾಳೆ. ಬೆಳಗ್ಗೆಯಿಂದನೂ ಕೂಡ ಚೆನ್ನಾಗಿ ಆಟ ಆಡಿದ್ದಾಳೆ. ನಾನು ಅಡುಗೆ ತಿಂಡಿ ಎಲ್ಲ ಮಾಡೋವರೆಗೂ ಕೂಡ ಪಕ್ಕದಲ್ಲೇ ಇದ್ಲು. ಬೆಳಗ್ಗೆ ತಿಂಡಿ ಎಲ್ಲ ಮಾಡಿ ಆಗೋವರೆಗೂ ಕೂಡ ನೋಡಿದರೆ ಇವಾಗ ಸಡನ್ನಾಗಿ ಜ್ವರ ಬಂದಿದೆ. ಬಟ್ಟೆ ಎಲ್ಲ ನೆನೆಸಿ ಹಾಕ್ತೆ, ಹೇಗಾಗ್ತಾಳೆ ಅಂತ ನೋಡಬೇಕು. ಹುಷಾರಾಯ್ತಾ ಹೇಗೆ ಅಂತ ನಾಳೆ ವ್ಲಾಗನ್ನು ಶೇರ್ ಮಾಡ್ತೀನಿ. ಫುಲ್ ಡಲ್ಲಾಗಿದ್ಲು, ಅವಳನ್ನ ಬಿಟ್ಟೋಗೋದಕ್ಕೇ ಮನಸ್ಸಿರಲಿಲ್ಲ. ಆದರೆ ನಾವಿದ್ದರೆ ಹೇಗೋ ಆಗೋದು. ಅಂದರೆ ಏನಾದರೂ ಈಸಿಯಾಗಿ ಯಾವುದಾದ್ರೂ ರೆಸಿಪಿ ಮಾಡ್ಬೋದಿತ್ತು. ಕೆಲಸದವ್ರಿದ್ದರು, ಹಾಗಾಗಿ ಅವ್ರಿಗೆ ಮತ್ತೆ ತಿಂಡಿ ಕೊಡೋದು ಬೇಡ, ಅಡುಗೆ ಮಾಡೋಣ ಅಂತ ತೊಗರಿಬೇಳೆ ಮತ್ತು ಹೀರೆಕಾಯಿನ ಬೇಯಿಸಿದ್ದೀನಿ. ಈಗ ಬಸ್ಸಾಂಬಾರು ಮಾಡೋಣ ಅಂತ. ನೋಡಿ, ಬೇಳೆ ಇಷ್ಟು ಬೆಂದರೆ ಸಾಕು, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಈಗ ಒಂದು ಪಾತ್ರೆಗೆ ಒಗ್ಗರಣೆ ಮಾಡಿಕೊಂಡು ಆ ರಸನ ಹಾಕ್ತಾಯಿದ್ದೀನಿ. ಮಸಾಲೆನ ರುಬ್ಬಿ ಅದಕ್ಕೆ ಹಾಕ್ತಾಯಿದ್ದೀನಿ. ರುಚಿಗೆ ಬೇಕಾಗುವಷ್ಟು ಉಪ್ಪು, ಹುಣಸೆಹಣ್ಣಿನ ರಸ, ಸಾಂಬಾರು ಕನ್ಸಿಸ್ಟೆನ್ಸಿಗೆ ನೋಡಿಕೊಂಡು ನೀರನ್ನು ಹಾಕ್ಕೊಳ್ಳೋದು. ಬೇಗ ಬೇಗ ಅಡುಗೆ ಮುಗಿಸ್ಬೇಕು ಅಂತಿತ್ತು, ಹಾಗಾಗಿ ಸಾಂಬಾರು ರೆಸಿಪಿನ ಪೂರ್ತಿಯಾಗಿ ಡೀಟೇಲಾಗಿ ಹೇಳ್ತಾ ಇಲ್ಲ. ನನ್ನ ರೆಸಿಪಿಗಳನ್ನು ಇಷ್ಟಪಡ್ತಾ ಇದ್ದೀರಾ, ನನ್ನ ಅಡುಗೆಗಳನ್ನು ಇಷ್ಟಪಡ್ತಾ ಇದ್ದೀರಾ, ಅದನ್ನು ಮನೇಲಿ ಕೂಡ ಟ್ರೈ ಮಾಡ್ತಾ ಇದ್ದೀರಾ, ನಮಗದು ಇಷ್ಟ ಆಯಿತು ಅಂತ ಕಮೆಂಟಲ್ಲಿ ಕೂಡ ತಿಳಿಸ್ತಾ ಇದ್ದೀರಾ. ಅಂಥ ಕಮೆಂಟ್ಸ್ಗಳನ್ನ ನೋಡಿದರೆ ತುಂಬ ಇಷ್ಟ ಆಗುತ್ತೆ. ಹಾಗೆ ಬೇಗ ಬೇಗ ಅಡುಗೆ ಮುಗಿಸ್ಬೇಕಂತಿತ್ತು, ಹಾಗಾಗಿ ಇದನ್ನು ಶೇರ್ ಮಾಡೋದಕ್ಕಾಗಲಿಲ್ಲ. ಬೇಕಂತಂದರೆ ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಮೇಲ್ಗಡೆ ಸ್ವಲ್ಪ ಕಾಯಿ ತುರಿಯನ್ನು ಹಾಕ್ದೆ, ಚೆನ್ನಾಗಿರುತ್ತೆ ಅಂತ. ಒಂದು ಕಡೆ ರೈಸ್ಗೆ ಇಟ್ಟಿದ್ದೀನಿ, ಒಂದು ಕಡೆ ಇವಾಗ ಮುದ್ದೆ ಮಾಡಬೇಕು. ಸಾಂಬಾರು ರೆಡಿ ಆಯಿತು. ಕಾಳು ಪಲ್ಯಕ್ಕೆ ಒಗ್ಗರಣೆ ಮಾಡ್ತಾಯಿದ್ದೀನಿ. ಕಾಳು ಪಲ್ಯ ಇದ್ದರೆ ಬಸ್ಸಾರಿಗೆ ಎಕ್ಸ್ಟ್ರಾ ಟೇಸ್ಟ್ ಅಂತಲೇ ಹೇಳ್ಬೋದು. ಹಾಗಾಗಿ ಕಾಳು ಪಲ್ಯನೂ ಕೂಡ ರೆಡಿ ಆಯಿತು. ನನ್ನ ಮಕ್ಳಿಗೆ ತುಂಬಾ ಇಷ್ಟ ಕಾಳು ಪಲ್ಯ.
ಮಕ್ಕಳು ಆರೋಗ್ಯವಾಗಿ ಚೆನ್ನಾಗಿ ಆಟ ಆಡ್ಕೊಂಡು ಖುಷಿ ಖುಷಿಯಿಂದ ಮನೇಲಿದ್ದರೆ ಅವ್ರು ಏನೋ ಒಂಥರ ಚೆನ್ನಾಗಿರುತ್ತೆ. ಅದೇನೋ ಹುಷಾರಿಲ್ಲದೆ ಒಂದು ದಿನ ಅವ್ರು ಮಲಗಿದ್ರು ಅಂತಂದರೆ ನೋಡೋದಕ್ಕಾಗೋದಿಲ್ಲ. ಮನೆ ಪೂರ್ತಿಯಾಗಿ ಖಾಲಿ ಖಾಲಿ ಅಂತ ಅನ್ನಿಸ್ತಾ ಇರುತ್ತೆ. ಏನೋ ಮಿಸ್ ಮಾಡ್ಕೊಳ್ತಾ ಇದ್ದೀವಿ ಅಂತ ಅನ್ನಿಸ್ತಾ ಇರುತ್ತೆ. ಬರೀ ಲಟ್ಟುಗೆ ಒಂದು ಸ್ವಲ್ಪ ಹೊತ್ತು ಹುಷಾರಿಲ್ಲದೆ ಇರೋದಕ್ಕೇ ನೋಡೋದಕ್ಕಾಗ್ತಾ ಇರಲಿಲ್ಲ, ಅಷ್ಟು ಡಲ್ಲಾಗಿದ್ಲು. ಈ ಕಡೆ ಮುದ್ದೆ ಕೂಡ ರೆಡಿ ಆಯಿತು. ಅವಳು ಎದೋಣೋ ಅಷ್ಟರಲ್ಲಿ ಪೂರ್ತಿಯಾಗಿ ಅಡುಗೆ ಎಲ್ಲ ಮುಗಿಸಿ ಕೆಲಸ ಎಲ್ಲ ಮುಗಿಸ್ಕೊಂಡು ಅವಳ ಜೊತೆಗೆ ಇರಬೇಕು ಅಂತ ಬೇಗ ಬೇಗ ಅಡುಗೆ ಎಲ್ಲ ಮುಗಿಸ್ತಾ ಇದ್ದೀನಿ. ಅಡುಗೆ ಎಲ್ಲ ರೆಡಿ ಮಾಡಿಟ್ಟು ಊಟ ತುಂಬಿಟ್ರೆ ತಗೊಂಡೋಗಿ ಮಧ್ಯಾಹ್ನಕ್ಕೆ ಅಲ್ಲಿ ಕೊಡ್ತಾರೆ. ಆವಾಗ ನನ್ನ ಕೆಲಸ ಮುಗಿಯುತ್ತೆ. ಇನ್ನು ಪಾತ್ರೆ ತೊಳೆಯೋದು ಆ ಕೆಲಸಗಳನ್ನೆಲ್ಲ ನಾನು ಫ್ರೀ ಆದಾಗ ಮಾಡ್ಕೊಳ್ಬಹುದು. ಬಿಸಿ ಬಿಸಿ ಮುದ್ದೆ, ಬಸ್ಸಾರು, ಪಲ್ಯ ಜೊತೆಗೆ ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರಂತೂ ತುಂಬಾ ಚೆನ್ನಾಗಿರುತ್ತೆ. ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ. Thank you.